ಲಾಲ್ಬಾಗ್ನಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ವಿಷಯಾಧಾರಿತ ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ತೋಟಗಾರಿಕೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ, ಡಾ ಬಿಆರ್ ಅಂಬೇಡ್ಕರ್ ಅವರ ಮೊಮ್ಮಗ ಭೀಮರಾವ್ ಯಶವಂತ ಅಂಬೇಡ್ಕರ್ ಮತ್ತಿತರರು ಉಪಸ್ಥಿತರಿದ್ದರು.
ಬಾಲ್ಯ
ಬಳಿಕ ಸಿದ್ದರಾಮಯ್ಯ, ಈ ಬಾರಿಯ ಫಲಪುಷ್ಪ ಮೇಳದಲ್ಲಿ ಡಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಕೊಡುಗೆ ಬಗ್ಗೆ ಮಾಹಿತಿ ನೀಡಲಾಗಿದೆ. ಸದಾ ಅವರು ಸಮಾಜದ ಜನರಲ್ಲಿ ಸಮಾನತೆ ಸಿಗಬೇಕು, ಆರ್ಥಿಕ, ಸಾಮಾಜಿಕ ಸ್ವಾತಂತ್ರ್ಯದಿಂದ ರಾಜಕೀಯ ಸ್ವಾತಂತ್ರ್ಯ ಸಿಗಲು ಸಾಧ್ಯ ಎಂದು ಹೇಳಿದ್ದಾರೆ. ಫಲಪುಷ್ಪ ಮೇಳದಲ್ಲಿ ಅವರು ಸಮಾಜಕ್ಕೆ ನೀಡಿದ ಸಂದೇಶಗಳ ಬಗ್ಗೆ ಜಾಗೃತಿ ಮೂಡುವಂತೆ ಬಿಂಬಿಸಲಾಗಿದೆ ಎಂದರು.
ಗೊತ್ತಿಲ್ಲ, ಅದೆಲ್ರಿಗೂ ಗೊತ್ತಾಗಬೇಕು. ಸುಮಾರು ಎಷ್ಟು ಲಕ್ಷ ಜನ ಬರ್ತಾರೆ?
ಹನ್ನೆರಡು ಲಕ್ಷ ಅಂತ ಎಕ್ಸ್ಪೆಕ್ಟ್.
ಸುಮಾರು ಹನ್ನೆರಡು ಲಕ್ಷ ಜನ ಇದನ್ನು ವೀಕ್ಷಣೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಅವರೆಲ್ಲರಿಗೂ ಕೂಡ ಅಂಬೇಡ್ಕರ್ ಬಗ್ಗೆ ಅರಿವಾಗಬೇಕು, ಅಂಬೇಡ್ಕರ್ ಕೊಡುಗೆಗಳ ಅರಿವಾಗಬೇಕು, ಸಂವಿಧಾನ ಗೊತ್ತಾಗಬೇಕು.
ಫಲಪುಷ್ಪ ಪ್ರದರ್ಶನ ಇದೇ ಹತ್ತೊಂಬತ್ತರವರೆಗೆ ಆಯೋಜಿಸಲಾಗಿದೆ.
ಸಂವಿಧಾನ ಗೊತ್ತಾದ ನಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದೆಲ್ಲ ಹಿನ್ನೆಲೆ ಇಟ್ಕೊಂಡು ಸುಮಾರು ಮೂವತ್ತು ಲಕ್ಷ ಹೂಗಳಿಂದ ಈ ಫಲಪುಷ್ಪ ಪುಷ್ಪ ಪ್ರದರ್ಶನವನ್ನು ಏರ್ಪಾಡು ಮಾಡಿದೆ.